ಯಾಕೆ ಇಂಜೆಕ್ಷನ್ ಗೋಸಿ ತಪ್ಸ್ಕೊತಾ ಇಲ್ಲ ಅವಳು ಅಂತ ಹೇಳಿ.
ಈಗ ನೀತು ಕೊಟ್ಬಿಟ್ಟು ಇನ್ವಿಟೇಷನ್ ಬರ್ದವ್ರು ಕಾಣಿಸ್ತೀನಿ ನೋಡಿ.
ಗೊಂಬೆ ಬಾಯ್, ಗೊಂಬೆ ಬಾಯ್. ಒಂದು ರೂಮ್ ಕೊಡ್ತೀನಿ, ಆರಾಮಾಗಿರು ಮಗು ನೋಡಿಕೊಂಡು ಅಂತ ಹೇಳಿ. ಇಷ್ಟು ಹೇಳಿದ್ಮೇಲೆ ನಾನು ಹೋಗದೆ ಇದ್ರೆ ಹೆಂಗೆ? ಸೊ ಹೋಗಬೇಕು. ಅದಕ್ಕೆ ಪಮ್ಮಿ ಅಣ್ಣ ಹೇಳ್ತಾ ಇದ್ರು, ಇದೇ ಫ್ರಾಕ್ ಹಾಕೊಂಡು ಕರ್ಕೊಬಂದ್ಬಿಡು ನೀತು ಪಾಪುನ ಅಂತ ಹೇಳಿ. ಇಲ್ಲಿ ಇನ್ವಿಟೇಷನ್ ಕಾರ್ಡು ಗೈಸ್, ಇನ್ನೂ ಓಪನ್ ಕೂಡ ಮಾಡಿಲ್ಲ ನಾನು. Hello, good morning everyone, welcome back to my new vlog. Vlog ಏನಂತಂದರೆ, ಸಿಹಿಗೆ ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತ ಹೇಳಿ ಕಾಲ್ ಮಾಡಿ ಕೇಳ್ತಾನೆ ಇದ್ದೀನಿ. ಬಟ್ ಅವರು ವ್ಯಾಕ್ಸಿನೇಷನ್ ಖಾಲಿ ಆಗಿದೆ ಅಂತ ಹೇಳ್ತಾನೆ ಇದ್ದಾರೆ. ಅಂದರೆ ಒಂದು ಇದೆಯಂತೆ ಇಂಜೆಕ್ಷನು, ಮತ್ತು ಡ್ರಾಪ್ ಏನೋ ಹಾಕ್ತಾರಲ್ಲ ಅದು ಖಾಲಿ ಆಗಿದೆ ಅಂತ ಹೇಳಿದ್ರು. ಬೇಕಾದರೆ ಒಂದು ಇಂಜೆಕ್ಷನ್ ಬಂದು ಹಾಕ್ಸ್ಕೊಂಡೋಗಿ ಡ್ರಾಪ್ನ ಇನ್ನೊಂದು ಟೈಮ್ ಬಂದು ಹಾಕ್ಸ್ಕೊಳ್ಳಿ ಅಂತಂದರು. ನಾನು ಸುಮ್ಮನೆ ಏನಕ್ಕೆ ಎರಡು ಒಂದೇ ದಿನ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಹಾಕ್ಸೋಕೆ ಹೋಗ್ತಾನೆ ಇಲ್ಲ ನಾನು. ಸಿಹಿ ಆಟಾಡ್ತಾ ಇದ್ದಾಳೆ, ಅವಳದೇ ಸೌಂಡು ಜಾಸ್ತಿ. ಆ್ಯಂಡ್ ಸಿಹಿ ಏನೋ ಗೊತ್ತಿಲ್ಲ, ಇಂಜೆಕ್ಷನ್ಗೆ ತಪ್ಪಿಸ್ಕೊತಾನೆ ಇದ್ದಾಳೆ. ಅದಕ್ಕೆ ಸಂಜು ಅದನ್ನೇ ಹೇಳ್ತಿದ್ದ, ಯಾಕೆ ಇಂಜೆಕ್ಷನ್ ಗೋಸಿ ತಪ್ಪಿಸ್ಕೊತಾ ಇಲ್ಲ ಅವಳು ಅಂತ ಹೇಳಿ. ಅವಳಿಗೆ ಇಂಜೆಕ್ಷನ್ ಹಾಕ್ಸೋದಕ್ಕೆ ಆಗ್ತಾಯಿಲ್ಲ. ನಾವು 2 ಟೈಮ್ಸ್ ಹೋಗಿ ವಾಪಸ್ ಬಂದಿದ್ದು, ಮತ್ತೆ 3 ಟೈಮ್ಸ್ ಕಾಲ್ ಮಾಡಿದ್ದೀನಿ. ಆವಾಗಲೂ ಅಷ್ಟೇ, ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ವ್ಯಾಕ್ಸಿನೇಷನು ಅಂತ ಹೇಳಿದ್ರು. ಸೊ ಬಿಡು, ನಿನ್ನೆ ತಾನೇ ಕಾಲ್ ಮಾಡಿದ್ನಲ್ಲ, ಇನ್ನು ಇವತ್ತೇನು ಕಾಲ್ ಮಾಡೋದು ಅಂತ ಸುಮ್ಮನಾದೆ. ನೋಡಿದ್ರೆ ನಿನ್ನೆ ವ್ಯಾಕ್ಸಿನೇಷನ್ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಅವರು ಫ್ರೈಡೇ ವ್ಯಾಕ್ಸಿನೇಷನ್ ಹಾಕಿದ್ದೀವಿ ನಾವು, ಇನ್ನು ನೀವು ಮಂಡೇ ಬನ್ನಿ ಅಂತ ಹೇಳಿದ್ರು. ಸೊ ಮಂಡೇ ಹೋಗಬೇಕು ನಾನು. ಇನ್ನು ಸ್ಯಾಟರ್ಡೆ ಸಂಡೇ ವ್ಯಾಕ್ಸಿನೇಷನ್ ಹಾಕೋದಿಲ್ಲ, ಹಾಗಾಗಿ ಮಂಡೇ ಹೋಗಬೇಕು. ಆ್ಯಂಡ್ ನಾನು 3 ಮಂತದ್ದು ಫೋಟೋಶೂಟ್ನ ನಾನು ಹಾಕಲಿಲ್ಲ, ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿತ್ತು. ಸೊ ಈ ವಿಡಿಯೋದಲ್ಲೇ ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ಇನ್ನೊಂದು, Bhoomi Akka ಕಾಲ್ ಮಾಡಿದರು, ಅಂದರೆ ಅವತ್ತೇ ಕಾಲ್ ಮಾಡಿದರು ಅವರು, ನೀತು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಬರ್ತೀನಿ, ಮಿಸ್ ಮಾಡಿದೆ ಬಾ ಅಂತ ಹೇಳಿ. ಸೊ ಇವಾಗ ಬರ್ತಾ ಇದ್ದಾರೆ ಅವರು, ಇವಾಗ ಜಸ್ಟು ಕಾಲ್ ಮಾಡಿದರು. ನಾನು ಇವಾಗ ಎದ್ದು ಇವಾಗ ಜಸ್ಟು ಫ್ರೆಶ್ ಅಪ್ ಆಗಿಬಿಟ್ಟೆ, ಅಂದರೆ ಮುಖ ತೊಳ್ಕೊಂಡೆ ಅಷ್ಟೇ. ಯಾಕಂದರೆ ನಾನು ಎದ್ದೇಳೋದು ಸ್ವಲ್ಪ ಲೇಟ್ ಅಲ್ವಾ, ಅಂದರೆ ಅಕ್ಕ ಏನು ಲೇಟಾಗಿ ಏನು ಬರ್ತಾಯಿಲ್ಲ, ಸ್ವಲ್ಪ ಬೇಗನೆ ಬರ್ತಾಯಿದ್ದಾರೆ. ಸಿಹಿಗೂ ಕೂಡ ಹಂಗೆ ಮುಖ ಒರೆಸ್ಬಿಟ್ಟು ಬಟ್ಟೆ ಹಾಕಿದ್ದೀನಿ. ಬರಬೇಕಾದ್ರೆ ಕಾಲ್ ಮಾಡ್ತಾರೆ, ಅಕ್ಕನಿಗೆ ಹೇಳಿದ್ದೀನಿ. ಅವ್ರಿಗೆ ನಾನು ಮುಂಚೆ ಇದ್ವಲ್ಲ ಮನೆ, ಆ ಮನೆ ಗೊತ್ತು, ಈ ಮನೆ ಗೊತ್ತಿಲ್ಲ. ಈ ಮನೆ ಮಾಡೋದಾಗ್ಲಿಂದ ಅಕ್ಕ ಬಂದಿಲ್ಲ. ಆ ಮನೆ ನಾನಿತ್ತು ಅಂತ ಕೇಳ್ತಾಯಿದ್ರು. ಇಲ್ಲ ಅಕ್ಕ, ಬೇರೆ ಮನೆ, ನೀವು ಬಂದು ನಂಗೆ ಕಾಲ್ ಮಾಡಿ ಅಂತ ಹೇಳಿದೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ಸಿಹಿನ Bhoomi Akka ನೋಡಿಲ್ಲ. ಸೊ ಅವರು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ಗೊಂಬೆನ ನೋಡಿದ್ದು ಅವಾಗ, ಅಂದರೆ ಒಂದು 2 month 2.5 month ಬೇಬಿಲಲ್ವಾ, ಅದು ಬಿಟ್ಟರೆ ಫೋನಲ್ಲಿ ನೋಡ್ತಾ ಇದ್ದೀನಿ, ವೀಡಿಯೋಸಲ್ಲಿ ಫೋಟೋಸಲ್ಲಿ, ಎದುರುಗಡೆ ನೋಡಿಲ್ಲ. ಸೊ ಎದುರುಗಡೆ ನೋಡೋದಕ್ಕೇ ನಂಗೆ ಒಂಥರ ಎಕ್ಸೈಟ್ಮೆಂಟು. ಆ್ಯಂಡ್ ಭೂಮಿ ಅಕ್ಕು ನೋಡಿ ತುಂಬ ದಿನ ಆಗಿತ್ತು ನಾನು. ಸೊ ಏನೋ ಒಂಥರ ಖುಷಿ ಅವ್ರು ಬರ್ತಾ ಇರೋದು. ಆ್ಯಂಡ್ ಹೇಳ್ಬೇಕಂತಾರೆ ನನಗೆ ಗೊಂಬೆ ನೋಡೋಕ್ಕೇ ಸಿಕ್ಕಾಪಟ್ಟೆ ಇಷ್ಟ. ನೋಡೋಣ ಅವಳು ಬರ್ತಾಳಲ್ಲ, ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಅಂದರೆ ಅಳ್ತಾಳ ಅಥವಾ ಬರ್ತಾಳ ಏನೋ ಗೊತ್ತಿಲ್ಲ, ನೋಡಬೇಕು. ಸೊ ಅವರು ಬರ್ತಾರೆ, ಬಂದಮೇಲೆ ತೋರಿಸ್ತೀನಿ. ಆ್ಯಂಡ್ ಹಂಗೇನೆ 3 ಮಂತದ ಫೋಟೋಶೂಟ್ ಕ್ಲಿಪ್ಪಿಂಗ್ಸು ಕೂಡ ನೋಡ್ಕೊಬಂದ್ಬಿಡಿ. ಅಕ್ಕ ಬಂದಮೇಲೆ ಸಿಗ್ತೀನಿ.
3 ಮಂತ್ ಫೋಟೋಶೂಟ್ನ ನಾನು ಗಣೇಶ ಥೀಮಲ್ಲೇ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಗಣೇಶ ಹಬ್ಬ ಆಗಿರೋದ್ರಿಂದ ಬರೀ ಗಣೇಶ ಮಾಡೋದು ಮಾತ್ರ ಬೇಡ, ಗೌರಿನೂ ಮಾಡೋಣ ಅಂತ ಹೇಳಿ ನಾನು ಈ ಪೇಟ ಮಾಡಿದ್ನಲ್ಲ, ಹೋದ ವ್ಲಾಗಲ್ಲಿ ನಿಮ್ಗೆ ಹೇಳಿದ್ದೆ ನಾನು ಇದನ್ನು 3 ಮಂತ್ ಫೋಟೋಶೂಟ್ಗೆ ಅಂತ ಹೇಳಿ ಮಾಡ್ತಾಯಿದ್ದೀನಿ ಅಂತ. ಸೊ ಇದನ್ನು ಹಾಕಿ ಫೋಟೋ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಸೆಕೆಂಡ್ ಔಟ್ಫಿಟ್ಗೆ. ಈ ಪಿಂಕ್ ಕಲರ್ ಲಂಗ ಬ್ಲೌಸ್ಗೆ ಅದು ಪರ್ಫೆಕ್ಟ್ ಮ್ಯಾಚ್ ಆಗಿತ್ತು. ನಾನು ಸಿಹಿಗೆ ದೊಡ್ಡ ಸೈಜ್ ಮಾಡಿದ್ನಲ್ಲ, ಹಾಗಾಗಿ ನಾನೇ ಈ ರೀತಿ ಸ್ಟಿಚ್ ಹಾಕ್ಕೊಂಡಿದ್ದೆ. ಯಾಕಂದರೆ ಟೈಲರ್ ಹತ್ರ ಹೋದರೆ ಸುಮ್ಮನೆ ಅವರು ಇದು ಸೂಜಿ ಹೋಗಲ್ಲ ಹಾಗೆ ಹೀಗೆ ಅಂತಾರೆ ಅಂತ ಹೇಳಿ ನಾನು ಬ್ಲೌಸ್ನು ಕೂಡ ನಾನೇ ಹಾಗೆ ಸ್ಟಿಚ್ ಹಾಕ್ಕೊಂಡಿದ್ದೆ. ಹೆಂಗಿದ್ರೂ ಫೋಟೋಸ್ ತೆಗಿತಿದ್ದಂಗೆ ಬಿಚ್ಚಿ ಎತ್ತಿಟ್ಬಿಡ್ತೀನಿ. ನಾನು ಇವಾಗ ತೊಗೊಂಡಿರೋ ಬಟ್ಟೆಗಳಲ್ಲಿ ಒಂದು ಬಟ್ಟೆನ ಒನ್ ಟೈಮ್ ಅಷ್ಟೇ ನಾನು ಹಾಕ್ತಾ ಇರೋದು, ಹಾಗಾಗಿ ನಾನು ಬಿಚ್ಚಿ ಎತ್ತಿಟ್ಬಿಡ್ತೀನಿ. ಇದು ಫೋಟೋಸ್ ಎಲ್ಲ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗೊಂದ್ಸಲ ಚೆಕ್ಔಟ್ ಮಾಡಿ. ನನಗೆ ಯಾಕೋ ಬ್ಯಾಕ್ಗ್ರೌಂಡ್ ಕಲರ್ ಇಷ್ಟ ಆಗಲಿಲ್ಲ, ಡಾರ್ಕ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. 4 ಫ್ಯಾಬ್ರಿಕ್ ಕ್ಲಾತು ಬೇಬಿ ಫೋಟೋಶೂಟ್ ಮಾಡೋಣ ಅಂತಲೇ ಹೇಳಿ ಬುಕ್ ಮಾಡಿದ್ದು ಅದು. ಸೊ ಅದಕ್ಕೆ ನಾನು ಈ ರೀತಿ ರಾಗಿಲಿ ರೆಡಿ ಮಾಡಿದೆ, because white ಬ್ಯಾಕ್ಗ್ರೌಂಡ್ಗೆ ಅಕ್ಕಿಲಿ ನಾವು ಮಾಡೋದಕ್ಕಾಗೋದಿಲ್ಲ ಹಾಗಾಗಿ. ಆ್ಯಂಡ್ ನಾನು ಪಂಚೆ ಮತ್ತು ಶರ್ಟ್ ಹಾಕಿದ್ದೀನಿ, ಇದಕ್ಕೆ ಗಣೇಶ ಅಲ್ವಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಆ್ಯಂಡ್ ಶಲ್ಲೆನ ನಾನು ತಲೆಗೆ ಕಟ್ಟಿಬಿಟ್ಟಿದ್ದೀನಿ. ಮಕ್ಕಳು ದೊಡ್ಡವ್ರು ಆಯ್ತಾ ಆಯ್ತಾ ಫೋಟೋಶೂಟ್ ಮಾಡೋದು ಸೀರಿಯಸ್ಲಿ ರಿಸ್ಕು ಗೈಸ್. ಫೋಟೋಸೇ ತೆಗಿಸ್ಕೊತಾ ಇರಲಿಲ್ಲ ಸಿಹಿ. ನೋಡ್ತಾ ಇರ್ಬೋದು ವಿಡಿಯೋದಲ್ಲೇ ನೀವು ನನ್ನ ಮಗಳು ಹೆಂಗೆ ಕಾಲು ಕೈಯೆಲ್ಲ ಎತ್ತಿ ಕುಣಿತಾ ಇದ್ದಾಳೆ ಅಂತ ಹೇಳಿ. ಸೊ ಅವಳ ಕಾಲನ್ನ ಸ್ವಲ್ಪ ಲಿಫ್ಟ್ ಮಾಡಿದಾಗ ಪಂಚೆ ಎಲ್ಲ ಫುಲ್ ಕದ್ರೋಯ್ತಿತ್ತು. ಫೋಟೋಸ್ ತೆಗಿಯೋಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಆಯಿತು.
ಅಪ್ಪು ಅಪ್ಪು ಎಲ್ಲಿ?
ಅಪ್ಪು ಊರು.
ಗೈಸ್, ಗೊಂಬೆ ಕೂಗಿದ ತಕ್ಷಣ ಬಂದ್ಲು, ಅದೇ ನಂಗೆ ಖುಷಿ ಆಯಿತು. ಆ್ಯಂಡ್ ಅಕ್ಕನೂ ಕೂಡ ಅಲ್ಲಿ ವಿಡಿಯೋ ಮಾಡ್ಕೋತಾ ಇತ್ತು, ನಾನು ಇಲ್ಲಿ ವಿಡಿಯೋ ಮಾಡ್ಕೋತಿದ್ದೆ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಗೊಂಬೆ ಯಾರು ಕೂಗಿದ್ರು ಹೋಗ್ಲಿಲ್ವಂತೆ, ಅಲ್ಲಿ ಶೋಭಕ್ಕ ಮನೇಲಿ ಹೋಗಿದ್ದಾಗ ಅಳ್ತಿದ್ಲಂತೆ. ನಾನು ಬಾ ಗೊಂಬೆ ಅಂದ ತಕ್ಷಣ ಬಂದ್ಬಿಟ್ಲು, ನಂಗೆ ಅದೇ ಸಿಕ್ಕಾಪಟ್ಟೆ ಖುಷಿ ಆಯಿತು. ಕ್ಯೂಟ್ ಇವಳು ಒಂಥರ ಚೆನ್ನಾಗಿದ್ದಾಳೆ.
ಸ್ನೇಹಿತ ಅವ್ರ ಅಪ್ಪನ ಜೊತೆ ಮಾತಾಡ್ತಾ ಇದ್ದೀನಿ, ವಿಡಿಯೋ ಮಾಡ್ತಾಳೆ.
ಸಂಡೇ ಇಟ್ಕೊಳ್ಳಿ ನೀವು.
ಅಕ್ಕ ಸಂಡೇ ಇಟ್ಕೊಳ್ಳಿ ಅಕ್ಕ. ಹ್ಞೂ, ಸೋಮವಾರನಾ?
ಏ ನೋಡಿಲ್ಲ ಅಕ್ಕ ನೀನು, ಮದ್ದೂರ್ ಹತ್ರ ನೀನು ನೋಡಿಲ್ಲ ಬಿಡು, ನೋಡ್ದಂಗಾಗುತ್ತೆ ಬಾ.
ಕಾರದ ಜುಯ್ ಅಂತ ಬರ್ತಾ ಇರ್ತೀವಿ ನಾವು ಎಲ್ಲ ಕಡೆ ಓಡಾಡ್ತಾ ಇರೋದೆ. ಯಾಕಂದ್ರೆ ನಂಗೆ ಏನು ಗೊತ್ತಾ, ಫಂಕ್ಷನ್ ಊಟ ಮಾಡಕ್ಕೆ ಇಷ್ಟ ಅಕ್ಕ ನನಗೆ.
ಇಲ್ಲ, ಒಂದು ಕಾಣ್ತಾ ಇಲ್ಲ. ಈಗ ನೀತು ಕೊಟ್ಬಿಟ್ಟು ಇನ್ವಿಟೇಷನ್ ಬರ್ದವ್ರು ಕಾಣಿಸ್ತೀನಿ ನೋಡೋದು.
ಅಕ್ಕ ಬರ್ತೀನಿ, ಮಿಸ್ ಮಾಡಿದೆ.
ಇವಳು ಬರ್ತಾಳೆ ಬರಲ್ಲ ಗೊತ್ತಿಲ್ಲ, ಅವ್ರ ಅಕ್ಕ ಬರ್ತಾರೆ, ನಮ್ಮ ಅಕ್ಕ ಇದ್ದಂಗೆ ಅಷ್ಟೇ.
ಏ, ನಾನು ಮಿಸ್ ಮಾಡಿದೆ, ಬರ್ತೀನಿ. ಗೊಂಬೆ ಗೊಂಬೆ ಬಾಯ್, ಗೊಂಬೆ ಬಾಯ್.
ಮನೆಯವ್ರಿಗೂ ಹೇಳು.
ಸಂಜು ಅಣ್ಣ, ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಹಾಜರಾಗಿ.
ಏ, ಗೊಂಬೆ ಬಾಯ್, ಗೊಂಬೆ ಬಾಯ್, ಗೊಂಬೆ ಬಾಯ್. ಬೇಡ ಕಣಪ್ಪ, ದೃಷ್ಟಿ ಆಯ್ತದೆ.
ಕಿಸ್ತು ಬಿಡ್ತದೆ.
ದೃಷ್ಟಿ ಆಯ್ತದೆ, ಬೇಡ.
ಇಲ್ಲ, ಬರ್ತದೆ ನಾವು.
ಬೇಡ ಕಣಮ್ಮ, ದೃಷ್ಟಿ ಆಯ್ತದೆ.
ಯಾವ ದೃಷ್ಟಿನಲ್ಲೇ ಏನಿಲ್ಲ, ಆಗ್ತಾ ಇರೋದೆ ನಾವು.
ಗೊಂಬೆ.
ಅಪ್ಪ ಹಂಗಂತ ಇರ್ತಾರೆ ನಾವು.
ಗೊಂಬೆ ಇಲ್ಲಿ, ಗೊಂಬೆ.
ಏ, ಸ್ಮೈಲ್ ಮಾಡು, ವಿಡಿಯೋ ಮಾಡ್ತೈತಿ ಅಮ್ಮ.
ಗೊಂಬೆ, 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 ಏ ಗೊಂಬೆ, ಗೊಂಬೆ.
ಬೇರೆ ನೋಡ್ತಾಳಲ್ಲ ಅವಳು.
ನೀ ನೋಡು.
ಇದು ಯಾವ ಬೀದಿ ಅಂತ.
ಆಗುತ್ತಲ್ವಾ?
ಗೈಸ್, ಇವಾಗ ಜಸ್ಟು ಭೂಮಿ ಅಕ್ಕ ಅವ್ರು ಹೊರಟ್ರು. ಸೊ ಫಂಕ್ಷನ್ಗೆ ಮಿಸ್ ಮಾಡದೆ ಬಾನೀತು ಅಂತ ಹೇಳ್ತಾ ಇದ್ರು. ಆ್ಯಂಡ್ ನಮ್ಮ ಅಕ್ಕನಿಗೂ ಕೂಡ ಹೇಳಿದ್ದಾರೆ ಎಲ್ಲ ಕಾಲ್ ಮಾಡಿ. ಸೊ ನಮ್ಮ ಅಕ್ಕ ಹೇಗಿದ್ರು ಆಯುಧ ಪೂಜೆ ಹಬ್ಬಕ್ಕೆ ಬರ್ತಾಳೆ. ಆಯುಧ ಪೂಜೆ ಹಬ್ಬ ಬಂದು ನೆಕ್ಸ್ಟ್ ಮಂತ್ ಫಸ್ಟ್ಗೆ, ಫಂಕ್ಷನ್ ಬಂದು ನೆಕ್ಸ್ಟ್ ಮಂತ್ ಫಿಫ್ತ್ಗೆ. ಸೊ ಹಾಗಾಗಿ ಇಲ್ಲೇ ಇರ್ತಾಳೆ ಅಲ್ಲ ಆಯುಧ ಪೂಜೆಗೆ ಬಂದು. ಐಕ್ಳಿಗೂ ಕೂಡ ರಜೆ ಇರುತ್ತೆ ನಮ್ಮ ಖುಷಿ ಯಶಿಕಂಗೆ. ಸೊ ಹೋಗ್ಬೋದು, ಅವಳು ಇಲ್ಲೇ ಇರ್ತಾಳೆ ನಮ್ಮಮ್ಮನೂ ಕರ್ಕೊಂಡು. ಸೊ ಹೋಗ್ತೀವಿ. ಆ್ಯಂಡ್ ಸಂಜುಗೂ ಕೂಡ ಮಿಸ್ ಮಾಡದೆ ಹೇಳು ಅಂತ ಹೇಳಿದ್ದಾರೆ, ಹೇಳಬೇಕು. ಆ್ಯಂಡ್ ಇನ್ನೊಂದು ಅಣ್ಣ ಹೇಳಿದ್ರು, ಅಲ್ಲೇ ಹೋಗಿ ಕಾರ್ಡ್ ಕೊಡ್ತೀವಿ, ಮೈಸೂರಲ್ಲೇ ಇರ್ತಾರಲ್ಲ ಅಂತ ಹೇಳಿ. ನಾನೇ ಬೇಡ ಅಣ್ಣ, ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ, ಅಂದರೆ ಕಂಪ್ನಿ ಕಂಪ್ನಿ ಅಂತ ಓಡಾಡ್ತಾ ಇರ್ತಾರೆ, ಬೇಡ ಅಣ್ಣ ಪರವಾಗಿಲ್ಲ ಬಿಡಿ, ಸುಮ್ಮನೆ ಏನಕ್ಕೆ ಅಷ್ಟು ದೂರ ಹೋಗಿ ಕೊಡ್ತೀರಾ, ನಾನೇ ಹೇಳ್ತೀನಿ ಬಿಡಿ ಅಣ್ಣ ಅಂತ ಹೇಳಿದೆ. ಸೊ ನಾನೇ ಹೇಳ್ತೀನಿ, ಹೆಂಗಿದ್ರು ಮೈಸೂರಲ್ಲಿ ಅವ್ರು ಅಲ್ಲೇ ಇರ್ತಾರಲ್ವ, ಅವ್ರು ಹಂಗಿಂದ ಬರ್ತಾರೆ, ನಾನು ಹಿಂಗಿಂದ ಹೋಗ್ತೀನಿ. ಸೊ ಹೋಗಬೇಕು ಫಂಕ್ಷನ್ಗೆ, ಮಿಸ್ ಮಾಡ್ಬಾರ್ದು. ಮಿಸ್ ಮಾಡಿದ್ರೆ ನನ್ನಂತೂ ಅಕ್ಕ ಬಿಡೋದಿಲ್ಲ ಅಷ್ಟೇ. ಅವ್ರು ಹೇಳಿದ್ದಾರೆ, ಬೇಬಿ ಚಿಕ್ಕದು ಅಲ್ವಾ ನೀತು, ನಿನ್ಗೆ ಏನಾದ್ರು ಅಕಸ್ಮಾತು ಬೇಬಿ ಹತ್ತಿರ ಅಥವಾ ಏನಾದ್ರು ನಿಂಗೆ ಹಿಂಸೆ ಅನ್ಸಿದ್ರೆ ಬಾ, ನಾನು ನಮ್ಮ ರೂಮ್ನೇ ಬಿಟ್ಕೊಡ್ತೀನಿ, ನಿಂಗೊಂದು ರೂಮ್ ಕೊಡ್ತೀನಿ, ಆರಾಮಾಗಿರು ಮಗು ನೋಡಿಕೊಂಡು ಅಂತ ಹೇಳಿ. ಇಷ್ಟು ಹೇಳಿದ ಮೇಲೆ ನಾನು ಹೋಗದೆ ಇದ್ದರೆ ಹೆಂಗೆ? ಸೊ ಹೋಗಬೇಕು, ಹೋಗ್ತೀನಿ. ಆ್ಯಂಡ್ ಇನ್ನೊಂದು ಸಿಹಿಗೆ ಬಟ್ಟೆ ತಂದಿದ್ದಾರೆ ಅಕ್ಕ. ನಾನು ಆವಾಗಲೇ ಸ್ವಲ್ಪ ತೋರಿಸುತ್ತೆ ವಿಡಿಯೋದಲ್ಲಿ, ಬಟ್ ನಾವೇನೋ ಮಾತಾಡ್ತಾ ಇದ್ವಲ್ಲ, ಸೊ ಹಾಗಾಗಿ ಅದ್ರ ಬಗ್ಗೆ ಏನೂ ಹೇಳಲಿಲ್ಲ ನಾನು, ಕ್ಲಾತ್ ಎಲ್ಲ ಹೇಗಿದೆ ಅಂತ ಹೇಳಿ. ಸೀರಿಯಸ್ಲಿ ತುಂಬ ಚೆನ್ನಾಗಿದೆ ಕ್ಲಾತು, ನಂಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಪಿಂಕು ಫ್ರಾಕು, ಪಿಂಕು ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಸೊ ಇಲ್ಲೇ ಇಟ್ಕೊಂಡಿದ್ದೀನಿ ನಾನು ಪಕ್ಕದಲ್ಲೇ, ನಿಮ್ಗೆ ತೋರಿಸೋಣ ಅಂತ ಹೇಳಿ. ಸೊ ಬನ್ನಿ ಗೈಸ್, ತೋರಿಸ್ತೀನಿ. ಗೈಸ್ ನೋಡಿ, ಇದೇ ಭೂಮಿ ಅಕ್ಕ ತಂದಿರೋದು ಬಟ್ಟೆ. ಇದು ಸ್ವಲ್ಪ ಗ್ರ್ಯಾಂಡ್ ಫ್ರಾಕು, ಬಟ್ ಕ್ಲಾತ್ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. 2 ಲೇಯರ್ ಇದೆ ಅದು, ನಾನು ಇವಾಗ ನೋಡಿದೆ. ಸೊ ಸೇಮ್ ಭೂಮಿ ಅಕ್ಕ ಗೊಂಬೆಗೂ ಕೂಡ ತೊಗೊಂಡಿದ್ದಾರಂತೆ 6 ಮಂತ್ ಫೋಟೋಶೂಟಲ್ಲಿ. ಬೇರೆ ಕಲರು ಅಂತ ಏನೋ ಹೇಳ್ತಾಯಿದ್ರು. ಇಲ್ಲಿ ನೋಡಿ, ನಕ್ಕಿ ನಕ್ಕಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ ಫ್ರಾಕ್, ಇಷ್ಟ ಆಯಿತು ನನಗೆ. ಅದಕ್ಕೆ ಪಮ್ಮಿ ಅಣ್ಣ ಹೇಳ್ತಾಯಿದ್ರು, ಇದೇ ಫ್ರಾಕ್ ಹಾಕೊಂಡು ಕರ್ಕೊಬಂದ್ಬಿಡು ನೀತು ಪಾಪುನ ಅಂತ ಹೇಳಿ. ಸೊ ನೋಡೋಣ, ಹಾಕ್ತೀನಿ ಇದೇನಾದರೂ ಅವಳಿಗೆ ಅವಾಗ ಆದರೆ. ಬಟ್ ಅವಳು ಸಣ್ಣ ಇದ್ದಾಳೆ, ಹಂಗಾಗಿ ಆಗುತ್ತೋ ಇಲ್ವೋ ಏನೋ ಗೊತ್ತಿಲ್ಲ. ಆದರೆ ನೆಕ್ಸ್ಟ್ ಮಂತ್ ಅಲ್ವಾ, ಅಷ್ಟೊತ್ತಿಗೆ 4 ಕಂಪ್ಲೀಟ್ ಆಗಿರುತ್ತೆ, ಆಗ್ಬೋದು ಅನಿಸುತ್ತೆ. ಅಡ್ಜಸ್ಟಬಲ್ ಟೈ ಕೂಡ ಇದೆಯಲ್ಲ, ಆಗ್ಬೋದು. ಸೊ ಇಲ್ಲಿ ನೋಡಿ, ಮಣಿ ಮಣಿ ಚೆನ್ನಾಗಿದೆ. ಆ್ಯಂಡ್ ಇದೇನೋ ಅಷ್ಟು ಚುಚ್ಚೋದಿಲ್ಲ, ಯಾಕಂದರೆ ಒಳಗಡೆ ಬಟ್ಟೆ
ಇಲ್ಲಿ ಒಳಗಡೆ ಬಟ್ಟೆ ಚೆನ್ನಾಗಿದೆ, ಹಂಗಾಗಿ ಅಷ್ಟೇನು ಚುಚ್ಚೋದಿಲ್ಲ ಇದು. ಸೊ ಚೆನ್ನಾಗಿದೆ. ಇಲ್ಲಿ ಇನ್ವಿಟೇಷನ್ ಕಾರ್ಡು ಗೈಸ್, ಇನ್ನೂ ಓಪನ್ ಕೂಡ ಮಾಡಿಲ್ಲ ನಾನು, ಓಪನ್ ಮಾಡಿ ನೋಡಬೇಕು. ಫ್ರಂಟಲ್ಲಿ ತೋರಿಸ್ತೀನಿ, ನಂಬರ್ ಬೇರೆ ಐತೆ, ಹೈಡ್ ಮಾಡ್ತೀನಿ ನೋಡಿ. ನೆಕ್ಸ್ಟ್ ಮಂತ್ 5ಗೆ. ಆ್ಯಂಡ್ ಇದೊಂದು ಸಾಫ್ಟಿ ಕ್ಲಾತು, ಇದು ಕೂಡ ಚೆನ್ನಾಗಿದೆ. ಅದನ್ನೇ ಭೂಮಿ ಅಕ್ಕನೂ ಹೇಳ್ತಾಯಿದ್ರು, ಸೇಮ್ ಇದೆ ನೀತು, ಇಬ್ರಿಗೂ ಒಂದು ಸಲ ಹಾಕ್ಕೊಂಡು ಎಲ್ಲಾದರೂ ಹೋಗೋಣ, ಮೈಸೂರಿಗೆ ಬಂದಾಗ ಹಾಕೋಣ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸಿಹಿಗೂ ಈ ಥರದ್ದೇ ತಂದಿದ್ದೀನಿ ಅಂತ ಹೇಳಿದ್ರು ಅವರು, ಭೂಮಿ ಅಕ್ಕ. ಸೊ ಇಲ್ಲಿ ಇದು ವಿಡಿಯೋದಲ್ಲಿ ಪರ್ಪಲ್ ಥರ ಕಾಣಿಸ್ತಾ ಇದೆ, ಲೈಟ್ ಪರ್ಪಲ್ ಥರ, ಬಟ್ ಇದು ಲೈಟ್ ಪಿಂಕು, ಒಂಥರ ಲೈಟ್ ಪಿಂಕು. ಇಲ್ಲಿ ನೋಡಿ ಲೈಟ್ ಪಿಂಕು, ಇದು ಸ್ವಲ್ಪ ಡಾರ್ಕ್ ಪಿಂಕು ಅಷ್ಟೇ. ಚೆನ್ನಾಗಿದೆ ಇದೆ ಬಟ್ಟೆ. ಸೊ ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye.